ಮಕ್ಕಳೇ, ನಿಮ್ಗೆ ಗೊತ್ತಾ, ನಾವು ಜೀವನದಲ್ಲಿ ಒಬ್ರಿಗೊಬ್ಬರು ಸಹಕಾರ ನೀಡ್ತಾ ಬಾಳಬೇಕು. ಆಗ ಬಾಳು ಆನಂದಮಯವಾಗತ್ತೆ.
ಪೊನ್ನಜ್ಜಿ, ನೀನ್ ಯಾಕೆ ಈ ಮಾತು ಹೇಳ್ತಾ ಇದ್ಯಾ?
ನಾವು ಸದಾ ಕಾಲ ಜಗಳ ಆಡ್ತಾನೇ ಇರ್ತೀವಿ ಅಂತ ಹಾಗೆ ಹೇಳಿದಾಳೆ ಅಲ್ವಾ ಪೊನ್ನಜ್ಜಿ?
ಇಲ್ಲಪ್ಪ, ನಾವಿವಾಗ ಚೂರು ಜಗಳ ಆಡಲ್ಲ.
ಹೌದೌದು, ಗೊತ್ತು ನನಗೆ. ಅದಕ್ಕೆ ನಾನು ಎರಡೆರಡು ದಿನಕ್ಕೊಮ್ಮೆ ನಿಮ್ಮ ಜಗಳದ ಪಂಚಾಯತಿ ಮಾಡಬೇಕಾಗಿ ಬರುತ್ತೆ. <laughs> ಅದೆಲ್ಲ ಇರಲಿ, ಮಕ್ಕಳು ಸಣ್ಣ ಪುಟ್ಟ ಜಗಳ ಆಡಿದರೆ ಚಂದನೇ.
<laughs> ಅದಕ್ಕೆ ನಾವು ಜಗಳ ಆಡೋದು.
ಆಹಾ, ನಿಮ್ಮನ್ನು ನೀವೇ ಸಮರ್ಥಿಸ್ಕೊಳ್ತಾ ಇರೋದು ನೋಡು. <laughs> ಇರಲಿ ಇರಲಿ. ಏನು ಇವತ್ತು ಹರಟೆ ಹೊಡಿತಾ ಇದ್ದೀರಲ್ಲ, ಕತೆ ಬೇಡವಾ ನಿಮಗೆ?
ಬೇಕು ಬೇಕು.
ಬೇಕು ಬೇಕು.
ಇವತ್ತು ಸಹಕಾರ ಸಹಬಾಳ್ವೆಯ ಬುನಾದಿ, ಇದ್ರ ಬಗ್ಗೆನೇ ಒಂದು ಕತೆ ಹೇಳ್ತೀನಿ. ನಾಗಣ್ಣ ಅನ್ನೋ ಒಬ್ಬ ಅಗಸ ಸಂಕಾಪುರ ಅನ್ನೋ ಒಂದು ಹಳ್ಳಿಯಲ್ಲಿ ವಾಸ ಮಾಡ್ತಾ ಇದ್ದ. ಊರಲ್ಲೆಲ್ಲ ತಿರುಗಿ ಎಲ್ಲರ ಮನೆಯ ಒಗೆಯುವ ಬಟ್ಟೆಗಳನ್ನು ಸಂಗ್ರಹ ಮಾಡಿ ನಂತರ ದೋಬಿ ಘಾಟಿಗೆ ಹೋಗ್ತಿದ್ದ. ಅಲ್ಲಿ ಬಟ್ಟೆಗಳನ್ನು ಒಗೆದು ಒಣಗಿಸಿ ನಂತರ ಅವರವ್ರ ಮನೆಗಳಿಗೆ ಅದನ್ನು ತಲುಪಿಸ್ತಾ ಇದ್ದ. ಅವನ ಹತ್ರ ಇದ್ದಿದ್ದು ಒಂದು ಕುದುರೆ ಮತ್ತೊಂದು ಕತ್ತೆ. ಕತ್ತೆ ಆತನ ಬಟ್ಟೆಯ ಹೊರೆಯನ್ನು ಹೊರ್ತಾ ಇತ್ತು. ಕುದುರೆಯನ್ನು ನಾಗಣ್ಣ ತನ್ನ ಸವಾರಿಗಾಗಿ ಬಳಸ್ತಾ ಇದ್ದ. ನಾಗಣ್ಣ ಸಂತೆಗೆ ಹೋಗುವಾಗ ಮತ್ತು ವಿಶೇಷ ಸಂದರ್ಭಗಳಲ್ಲಿ ಕುದುರೆಯನ್ನು ಬಳಸ್ತಿದ್ದ. ಹಾಗಾಗಿ ಕುದುರೆಗೆ ಹೆಚ್ಚಿನ ಕೆಲಸ ಯಾವಾಗಲೂ ಇರ್ತಿರಲಿಲ್ಲ. ಅಲ್ಲದೆ ನಾಗಣ್ಣನಿಗೆ ತನ್ನ ಕುದುರೆ ಮೇಲೆ ಭಾಳ ಹೆಮ್ಮೆ ಇತ್ತು. ಅದನ್ನು ಬಹಳ ಮುತುವರ್ಜಿಯಿಂದ ನೋಡ್ಕೊಳ್ತಾ ಇದ್ದ. ಆದರೆ ಕತ್ತೆಯ ವಿಷಯ ಬಂದಾಗ ಮಾತ್ರ ಇದು ಇರೋದೇ ಊರವರ ಬಟ್ಟೆಗಳನ್ನು ಹೊರಕ್ಕೆ ಅನ್ನುವಂತಹ ತಾತ್ಸಾರ ಅವನಿಗಿತ್ತು. ಕತ್ತೆ ಕುದುರೆಗಿಂತ ಹೆಚ್ಚಿನ ಕೆಲಸದ ಒತ್ತಡವನ್ನು ಹೊರಬೇಕಾಗ್ತಾ ಇತ್ತು. ದಷ್ಟಪುಷ್ಟವಾಗಿ ಚಂದವಾಗಿ ಬೆಳೆದ ಕುದುರೆಗೆ ಕತ್ತೆಯ ದಯನೀಯ ಪರಿಸ್ಥಿತಿ ಮಾತ್ರ ಅರ್ಥ ಆಗ್ತಾ ಇರಲಿಲ್ಲ. ಯಜಮಾನನ ಕೃಪೆಗೆ ಒಳಗಾದವ ತಾನು ಅನ್ನೋ ಅಹಂಕಾರ ಅದಕ್ಕಿತ್ತು. ಹಾಗಾಗಿ ಅದು ಕತ್ತೆಯನ್ನು ಬಹಳ ನಿಕೃಷ್ಟವಾಗಿ ಕಾಣ್ತಾ ಇತ್ತು. ಅದೊಂದು ಸುಡು ಸುಡು ಬೇಸಿಗೆಯ ಮಧ್ಯಾಹ್ನವಾಗಿತ್ತು. ಅವತ್ತು ಬಟ್ಟೆಯ ಗಂಟು ಬಹಳ ದೊಡ್ಡದಾಗಿತ್ತು. ನಾಗಣ್ಣ ಅದನ್ನು ಕತ್ತೆಯ ಬೆನ್ನ ಮೇಲೆ ಹೇರ್ತಾನೆ. ಹೈ ಹೈ ಅಂತ ಚಾಟಿಯನ್ನು ಬೀಸ್ತಾನೆ. ಕತ್ತೆ ಹೊರಲಾರದ ಭಾರವನ್ನು ಹೊತ್ತು ಹೆಜ್ಜೆಯನ್ನು ಹಾಕುತ್ತೆ.
ಪಾಪ ಕತ್ತೆ.
ಹೌದು, ಪಾಪನೇ ಆ ಕತ್ತೆ. ಆಮೇಲೆ ನಾಗಣ್ಣ ಆ ದಿನ ತನ್ನ ಕುದುರೆಗೆ ನೀರು ಕುಡ್ಸೋಕೆ ಅಂತ ತನ್ನ ಜೊತೆ ಕರ್ಕೊಂಡು ಹೋದ. ಕತ್ತೆ ಮಾತ್ರ ಬಹಳ ಕಷ್ಟದಲ್ಲಿ ಮುಂದೆ ಮುಂದೆ ಹೆಜ್ಜೆ ಹಾಕ್ತಾ ನಡೀತಿತ್ತು. ನೀರು ಕುಡಿದ ಮೇಲೆ ಕುದುರೆ ಯಾವ ಭಾರನೂ ಇಲ್ಲದೆ ಟಕ್ ಟಕ ಅಂತ ನಡೀತಾ ಎದೆಯುಬ್ಬಿಸಿ ಜಟ್ಟಿ ಥರ ಮುನ್ನಡೆದು ಕತ್ತೆಯ ಹತ್ರ ಬರುತ್ತೆ. ಕತ್ತೆ ಬುಸು ಬುಸು ಅಂತ ಬಾಯಲ್ಲಿ ಬುರುಗು ಸುರಿಸ್ತಾ ಇತ್ತು. ಬೆನ್ನು ಭಾರದಿಂದ ವಿಪರೀತ ನೋಯ್ತಾ ಇತ್ತು ಅದಕ್ಕೆ. ತನ್ನ ಹತ್ರ ಬಂದ ಕುದುರೆಯನ್ನು ಕುರಿತು, ಸಹೋದರ, ಯಾಕೋ ಇವತ್ತು ನಾನು ಈ ಭಾರವನ್ನು ಹೊರಲಾರ್ದವನಾಗಿದ್ದೇನೆ. ಬಾಯಿ ಒಣಗಿ ಶಕ್ತಿ ಸೋರಿ ಹೋಗ್ತಾ ಇದೆ. ನೀನು ನನ್ನ ಅರ್ಧ ಹೊರೆಯನ್ನು ಹೊರ್ತೀಯಾ ಅಂತ ಕೇಳ್ಕೊಳ್ಳುತ್ತೆ. ಆ ಜಂಬದ ಕುದುರೆ ಕೂಡಲೇ, ಏನೋ ನಾನು ನಿನ್ನ ಅರ್ಧ ಹೊರೆಯನ್ನು ಹೊರಬೇಕೆ? ನಾನ್ಯಾಕೆ ಹೊರಲಿ? ಹೊರೆಯನ್ನು ಹೊರೋದು ನಿನ್ನ ಕರ್ಮ, ಅದಕ್ಕೆ ನಾನೇನು ಮಾಡೋಕ್ಕಾಗತ್ತೆ? ನಂದೇನಿದ್ರೂ ಯಜಮಾನನನ್ನು ಸವಾರಿಯಾಗಿ ಕರ್ಕೊಂಡು ಹೋಗೋದಾಗಿದೆ ಅಂತ ಮೂತಿ ಮುರಿಯುತ್ತೆ.
ಅಬ್ಬಬ್ಬ, ಇದಂತ ಜಂಬದ ಕುದುರೆ.
ಹ್ಞೂ, ನಿನ್ನ ಥರನೇ.
ಕತ್ತೆ ಮೇಲೆ ಚೂರು ಕರುಣೆ ಇಲ್ವಲ್ಲ.
ಹ್ಞೂ, ಆ ಕುದುರೆ ಜಂಬ ಮಾಡ್ತು. ಪಾಪ ಕತ್ತೆ, ಅದು ಒಂದೂ ಮಾತಾಡದೆ ಒಂದೊಂದು ಹೆಜ್ಜೆಯನ್ನು ಕಿತ್ತು ಕಿತ್ತು ಮುಂದೆ ಹೋಗೋಕ್ಕೆ ಪ್ರಯತ್ನ ಪಡ್ತು. ಆದರೆ ಬಿಸಿಲಿನ ಧಗೆ ತುಂಬ ಹೆಚ್ಚಾಗಿತ್ತು. ಕತ್ತೆಗೆ ತನ್ನೆಲ್ಲ ಶಕ್ತಿ ಇಂಗಿ ಹೋದ ಹಾಗೆ ಭಾಸವಾಗಿ ಕಣ್ಣು ಕತ್ಲೆಗಟ್ಟುತ್ತೆ. ಅದು ಉಫ್ ಉಫ್ ಅಂತ ಕೆನೆದು ನೆಲದ ಮೇಲೆ ಕುಸ್ತು ಬಿದ್ದುಬಿಡುತ್ತೆ. ಹಿಂದಿನಿಂದ ಬರ್ತಾ ಇದ್ದ ನಾಗಣ್ಣ ಕತ್ತೆ ಕುಸ್ತಿದ್ದನ್ನು ನೋಡಿ ಓಡಿ ಬರ್ತಾನೆ. ಏನಾಯಿತು ಈ ಕತ್ತೆಗೆ ಅಂತ ನೋಡ್ದ. ಅದರ ಸ್ಥಿತಿ ಕಂಡು ಅವನಿಗೆ ಮರುಕ ಹುಟ್ಟುತ್ತೆ. ಆತ ಕೂಡಲೇ ಕತ್ತೆಯ ಬೆನ್ನ ಮೇಲೆ ಕಟ್ಟಿದ್ದ ಬಟ್ಟೆಯ ಗಂಟನ್ನು ಬಿಡಿಸಿ ಕೆಳಗಿಳಿಸ್ತಾನೆ. ಅಯ್ಯೋ, ಈ ಬಟ್ಟೆ ಗಂಟು ಎಷ್ಟು ಭಾರವಾಗಿದೆ, ಇದನ್ನು ಯೋಚನೆ ಮಾಡದೆ ಅಷ್ಟೂ ಭಾರವನ್ನು ಕತ್ತೆ ಮೇಲೆ ಹೇರ್ಬಿಟ್ನಲ್ಲ, ನಾನು ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗಿತ್ತು ಅಂತ ಆತ ಅಂದ್ಕೊಂಡು ನೀರು ತಂದು ಕತ್ತೆಗೆ ಕುಡಿಸ್ತಾನೆ. ಮುಖದ ಮೇಲೆ ನೀರನ್ನು ಚುಮುಕಿಸ್ತಾನೆ. ನೀರು ಕುಡಿದು ಕತ್ತೆ ಸ್ವಲ್ಪ ಸುಧಾರಿಸ್ಕೊಳ್ಳುತ್ತೆ. ಲಿಂಗಣ್ಣ ಯೋಚನೆ ಮಾಡ್ತಾನೆ, ಇವತ್ತು ಕತ್ತೆ ಭಾಳ ಬಳಲಿದೆ, ಈ ಬಟ್ಟೆಯ ಹೊರೆಯನ್ನು ಈ ದಿನ ಕುದುರೆ ಬೆನ್ನ ಮೇಲೆ ಹಾಕಿದ್ರಾಯ್ತು, ನನ್ನ ಕುದುರೆ ಈ ಭಾರದ ಹೊರೆಯನ್ನು ಬಹಳ ಸುಲಭವಾಗಿ ಹೊರುತ್ತೆ ಅಂತ ಅಂದ್ಕೊಂಡು ಹೊರೆಯನ್ನು ಕುದುರೆಯ ಬೆನ್ನ ಮೇಲೆ ಹೇರ್ತಾನೆ. ಅಕಸ್ಮಾತಾಗಿ ಬಿದ್ದ ಹೊರೆಯಿಂದ ಕುದುರೆ ಅಲ್ಲಾಡಿ ಹೋಗುತ್ತೆ. ಯಾಕೆಂದರೆ ಅಲ್ಲಿ ತನಕ ಎಂದೂ ಅದು ಇಂತಹ ಭಾರವನ್ನು ಹೊತ್ತೇ ಇರಲಿಲ್ವಲ್ಲ.
ಉಫ್ ಉಫ್ ಅಂತ ಅದು ಉಸಿರು ಬಿಡುತ್ತೆ. ಅದು ಮನಸ್ಸಿನಲ್ಲೇ ಯೋಚನೆ ಮಾಡುತ್ತೆ, ಅಬ್ಬಾ ಅದೆಷ್ಟು ಭಾರವಾಗಿದೆ ಈ ಗಂಟು, ಕತ್ತೆ ಅದು ಹೇಗೆ ಇದನ್ನು ಹೊತ್ತು ಇಲ್ಲಿ ತನಕ ನಡೀತು, ಅದಕ್ಕೆ ಭಾಳ ಕಷ್ಟ ಆಗಿರಬೇಕು. ನಾನು ಅದು ಕೇಳಿದಾಗ ಒಪ್ಕೊಂಡು ಅರ್ಧ ಹೊರೆ ಹೊರಬೇಕಾಗಿತ್ತು, ಈಗ ಪೂರ್ತಿ ಹೊರೆಯನ್ನು ಹೊತ್ತು ನಾನು ನಡಿಬೇಕಾಗಿದೆ, ಹಂಚ್ಕೊಂಡು ನಡೆದಿದ್ರೆ ನನಗೆ ಸುಲಭ ಆಗ್ತಾಯಿತ್ತು ಅಂತ ಅಂದ್ಕೊಳ್ಳುತ್ತೆ. ಆ ದಿನ ಉಳಿದ ದಾರಿಯನ್ನು ಕುದುರೆಯೇ ಎಲ್ಲ ಭಾರವನ್ನು ಹೊರಬೇಕಾಗಿ ಬರುತ್ತೆ. ಅವತ್ತಿನಿಂದ ಕುದುರೆ ಕತ್ತೆಯನ್ನು ಗೌರವದಿಂದ ನೋಡೋಕ್ಕೆ ಶುರು ಮಾಡ್ತು. ಇಬ್ಬರೂ ಒಟ್ಟಿಗೆ ಸ್ನೇಹದಿಂದ ಬಾಳತೊಡಗ್ತಾರೆ.
ಅಂತೂ ಕುದುರೆಗೆ ಬುದ್ಧಿ ಬಂತಲ್ಲ.
ಹ್ಞೂ ಈಗ ಈ ಕಥೆಯಿಂದ ಏನು ತಿಳಿತು ನಿಮಗೆ?
ಸಹಕಾರದಿಂದ ಸಹಬಾಳ್ವೆ ಸುಂದರವಾಗುತ್ತೆ.
ಹೌದು ಹೌದು, ನೀ ಹೇಳೋದು ಸತ್ಯ ಅಜ್ಜಿ.